ಅತಿಯಾದ ವೇಗ, ಮಿತಿಮೀರಿದ ವೇಗದಲ್ಲಿ ವಾಹನ ಚಲಾಯಿಸುವ ಚಾಲಕರೇ ಹುಷಾರ್. ಕರ್ನಾಟಕ ರಾಜ್ಯದ ಟ್ರಾಫಿಕ್ ಡಿಜಿಪಿ ಅಲೋಕ್ ಕುಮಾರ್ ಅವರು ಹೊಸ ಪ್ಲಾನ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಸ್ಪಾಟ್ ಅಂಡ್ ಸೆಕ್ಷನಲ್ ಸ್ಪೀಡ್ ಮಾಪನದ ಮುಖಾಂತರ ನಿಮ್ಮನ್ನ ಕಟ್ಟಿ ಹಾಕುವ ಎಲ್ಲ ಅರೇಂಜ್ಮೆಂಟ್ ಗಳನ್ನ ಮಾಡಿದ್ದಾರೆ. ಏನಿದು ಸ್ಪಾಟ್ ಅಂಡ್ ಸೆಕ್ಷನಲ್ ಸ್ಪೀಡ್ ಮಾಪನ? ರೋಡ್ ಸೈಡ್ ಅಲ್ಲಿ ಪೊಲೀಸರು ನಿಂತು ಅಥವಾ ಇಂಟರ್ಸೆಪ್ಟರ್ ವೆಹಿಕಲ್ ನ ಮುಖಾಂತರ ನಿಮ್ಮ ಸ್ಪೀಡ್ ಅನ್ನ ಸೆರೆ ಹಿಡಿದು ನಿಮಗೆ ಫೈನ್ ಆಗ್ತಿದ್ರು, ಕೇಸ್ ಆಗ್ತಿದ್ರು. ಇನ್ನು ಮುಂದೆ ಪೊಲೀಸರು ಇಲ್ಲದಿದ್ರು ಕೂಡ ಓವರ್ ಸ್ಪೀಡ್ ಅಲ್ಲಿ ಹೋದ್ರೆ ನಿಮಗೆ ಅಪಾಯ ಖಚಿತ. ಹೈವೇಗಳಲ್ಲಿ ಸ್ಪೆಷಲ್ ಕ್ಯಾಮೆರಾಗಳನ್ನ ಇನ್ಸ್ಟಾಲ್ ಮಾಡಿದ್ದಾರೆ. ನೀವು ಓವರ್ ಸ್ಪೀಡ್ ಅಲ್ಲಿ ಎಂಟರ್ ಆಗುವಾಗ ಆ ಕ್ಯಾಮೆರಾ ನಿಮ್ಮ ಸ್ಪೀಡ್ ಅನ್ನ ರೆಕಾರ್ಡ್ ಮಾಡ್ತದೆ. ಅದೇ ಸ್ವಲ್ಪ ಮುಂದೆ ಹೋದಾಗ ಇನ್ನೊಂದು ಕ್ಯಾಮೆರಾ ಇರ್ತದೆ. ಆ ಕ್ಯಾಮೆರಾ ಕೂಡ ಸ್ಪೀಡ್ ಅನ್ನ ರೆಕಾರ್ಡ್ ಮಾಡಿ ಎರಡು ಕ್ಯಾಮೆರಾಗಳ ಅಂತರದಲ್ಲಿ ನಿಮ್ಮ ಸ್ಪೀಡ್ ಅನ್ನ ಜಡ್ಜ್ ಮಾಡ್ತದೆ. ಒಂದು ವೇಳೆ ಓವರ್ ಸ್ಪೀಡ್ ಆದ್ರೆ ಎರಡು ಸಾವಿರ ರೂಪಾಯಿ ಫೈನ್ ಮತ್ತು ಆರು ತಿಂಗಳ ಜೈಲು. ಎಫ್ಐಆರ್ ಕನ್ಫರ್ಮ್ ಆಗಿರ್ತದೆ. ಇದರಿಂದ ಬಚಾವಾಗ್ಲಿಕ್ಕೆ ಇಂಪಾಸಿಬಲ್. ದಯವಿಟ್ಟು ನಿಮ್ಮ ಸ್ಪೀಡ್ ನ ಮೇಲೆ ನಿಮಗೆ ಗಮನವಿರಲಿ. ಆಗಸ್ಟ್ ಒಂದರಿಂದ ಈ ಒಂದು ಕ್ಯಾಮರಾದ ಚಲಾವಣೆ ಸ್ಟಾರ್ಟ್ ಆಗಲಿದೆ. ಪ್ರಾಥಮಿಕವಾಗಿ ಬೆಂಗಳೂರು ಮೈಸೂರು ಹೈವೇಯಲ್ಲಿ ಇದು ಸ್ಟಾರ್ಟ್ ಆದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯದ ಎಲ್ಲ ಹೈವೇಗಳಲ್ಲಿ ಇದು ಬರಲಿದೆ. ಇನ್ನೊಬ್ಬರ ಜೀವಕ್ಕೆ ಹಾನಿ ಮಾಡಿ ಅವರ ಕುಟುಂಬದ ದುಃಖಕ್ಕೆ ಕಾರಣವಾಗಬೇಡಿ. Drive safely.